Hi guys, welcome to Sukanya vlogs. ನೋಡಿ, ಇವತ್ತೊಂದು ಬ್ಲೌಸ್ ಹೊಲಿತಾ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಮೊದಲಿಗೆ ಸ್ಲೀವ್ಗೆ ಪಾಟ್ಲಿ ಬಟನ್ಸ್ ಜೋಡಿಸ್ಕೊತಾ ಇದ್ದೀನಿ. ಈ ಬಟನ್ಸ್ ನೀಟಾಗಿ ಒಂದು ಅರ್ಧ ಇಂಚು ಒಂದೊಂದು ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಹತ್ರ ಹತ್ರವಾಗಿ. ನೋಡಿ, ಹೊಲಿಗೆ ತೋರಿಸ್ತಾ ಇದ್ದೀನಿ. ಅರ್ಧ ಇಂಚಿಗೆ ಒಂದೊಂದು ಇಟ್ಕೊಂಡು ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ ಫಿನಿಶಿಂಗ್ ಎಲ್ಲ. ನೋಡಿ, ಇದೇ ಥರ ಹೊಲ್ಕೋಬೇಕು. ಹೊಲ್ದಿದ್ದಾಯ್ತಲ್ವ? ಇವಾಗ ಲೈನಿಂಗ್ ಮೇಲೆ ನಾವು ಹೊಲ್ಕೊಂಡು ಸ್ಟಿಚಿಂಗ್ ಮಾಡ್ಕೊಂಡಿರೋದು. ಇವಾಗ ಬ್ಲೌಸ್ ಪೀಸ್ ಮೇಲೆ ಹಾಕಿ ಒಂದೊಳಗೆ ಹಾಕ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ನೋಡಿ, ಸ್ಟಿಚ್ ಮಾಡಾದಮೇಲೆ ಈ ಥರ ಬಂದಿದೆ. ಸುತ್ತು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಇದು ಕ್ಲಾತ್ ಬಂದು ಸ್ವಲ್ಪ ಸ್ಮೂತ್ ಜಾಸ್ತಿ ಇದೆ, ಅದಕ್ಕೆ ಪಿನ್ ಮಾಡ್ಕೊಂಡಿದ್ದೀನಿ. ನೋಡಿ, ಅದೇ ಥರ ಎರಡನೇ ಸ್ಲೀವ್ಗೂ ಬಟನ್ಸ್ ಜೋಡಿಸ್ಕೊಂಡಿದ್ದೀನಿ, ಲೈನಿಂಗ್ ಜೋಡಿಸ್ಕೊತಾ ಇದ್ದೀನಿ. ಈ ಥರ ಫಿನಿಶಿಂಗ್ ಬಂದಿದೆ. ಕ್ಯಾನ್ವಾಸ್ ಹಾಕಿ ಬ್ಯಾಕ್ ಪೀಸ್ನ ಹೊಲ್ಕೊಂಡಿದ್ದೀನಿ ನೋಡಿ, ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸುತ್ತು ಕಟ್ಟಿಂಗ್ ಇಟ್ಕೊಂಡು ಉಲ್ಟಾ ಹಾಕ್ಕೊಳ್ಳೋಣ. ನಾವು ಹೊಲ್ಕೊಂಡಿರೋ ಅಂಥ ಅರ್ಧ ಇಂಚಿನ ನೋಡಿ ಲೈನಿಂಗ್ ಮೇಲೆ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸುತ್ತು ಲೈನಿಂಗ್ ಜೋಡಿಸ್ಕೊಂಡಿದ್ದೀನಿ. ನೋಡಿ, ಎರಡು ಪೀಸು ರೆಡಿಯಾಗಿದೆ. ಇದೇ ಥರ ಫ್ರಂಟ್ ಪೀಸ್ ಜೋಡಿಸ್ಕೊಳ್ಳೋಣ ಇವಾಗ. ಫ್ರಂಟ್ ಪೀಸ್ ಜೋಡಿಸ್ಕೊತಾ ಇದ್ದೀನಿ ನೋಡಿ, ಸುತ್ತು ಒಳಗೆ ಹಾಕ್ಕೊಳ್ಳೋಣ. ಫುಲ್ ಐ ನೆಕ್ ಇದು.
ಪ್ರಿನ್ಸ್ ಕಟ್ಗೆ ನೋಡಿ ಈ ಥರ ಪೀಸ್ ಜಾಯಿನ್ ಮಾಡ್ಕೊತಾ ಇದ್ದೀನಿ. ಕಪ್ಸ್ ಇಡೋಕ್ಕೆ ಕೇಳಿದ್ದಾರೆ, ಅದಕ್ಕೆ ಎಲ್ಲ ಒಳಗಡೆನೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಎರಡು ಸೈಡ್ ಹಂಗೆ ಮುಳ್ಕೊಳ್ಳೋಣ. ಇವಾಗ ಬ್ಲೌಸ್ ಪೀಸು ಹೊಲ್ಕೊಳ್ಳೋಣ. ಸ್ಯಾಟಿನ್ ಕ್ಲಾತ್ ಇದು, ಸ್ವಲ್ಪ ಸಾಫ್ಟ್ ಜಾಸ್ತಿ ಇರುತ್ತೆ. ಇದು ಅಷ್ಟೇ ಅರ್ಧ ಇಂಚ್ ಹೊಲ್ಕೊಂಡಿದ್ದೀನಿ. ಮತ್ತು ಓವರ್ಲಾಕ್ ಏನು ಮಾಡೋಷ್ಟಿಲ್ಲ, ಈ ಥರ ಒಳಗಡೆನೇ ಹಾಕಿ ಹೊಲ್ದ್ಬಿಟ್ರೆ ಫಿನಿಶಿಂಗ್ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಎರಡು ಸೈಡು ಈ ಥರ ಹೊಲ್ಕೊಂಡಿದ್ದೀನಿ. ಲೈನಿಂಗು ಆಯಿತು ಜೋಡಿಸಿದ್ದು. ನೋಡಿ ಈ ಥರ ಪ್ಯಾಡೆಡ್ ಹೇಳಿದ್ದಾರೆ, ಪ್ಯಾಡೆಡ್ ತಗೊತಾ ಇದ್ದೀನಿ. 34 ಸೈಜು B+ ಅಂತ. ನೋಡಿ ಈ ಸೈಜೆಲ್ಲ ಎಲ್ಲಿ ಕರೆಕ್ಟಾಗಿ ಫಿಟ್ಟಿಂಗ್ ಇಡಬೇಕು ಅದೆಲ್ಲ ನೋಡ್ಕೋಬೇಕು. ಈ ಥರ ಪ್ಯಾಡೆಡ್ ಎಲ್ಲ ಕರೆಕ್ಟ್ ಪೊಸಿಷನಲ್ಲಿ ಕೂತ್ಕೋಬೇಕು. ಅದರ ಮೇಲೆ ಒಂದು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ನೋಡಿ ನಾವು ತೋರಿಸ್ತಾ ಇರೋ ಥರ ಅದ್ರ ಮೇಲೆ ಒಂದು ಸ್ವಲ್ಪ ರಫ್ ಮಾಡಿದ್ರೆ ಸಾಕು. ಈ ಥರ ಎರಡು ಕಡೆ ಮಾಡಾದಮೇಲೆ ಸುತ್ತು ಲೈನಿಂಗ್ ಜೋಡಿಸ್ಕೊಂಬಿಡೋಣ. ಶೇಪ್ಸ್ ಎಲ್ಲ ನೀಟಾಗಿ ಕೂತಿದೆಯಾ ಇಲ್ಲ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ.
ಕಪ್ಸ್ ಜೋಡಿಸಿದ್ದಾಯ್ತಲ್ವ, ಇವಾಗ ಕ್ರಾಸ್ ಬೆಲ್ಟ್ನ ಮುಂದೆ ಶೇಪ್ ಕೊಡಬೇಕು. ಈ ಶೇಪು ನೋಡಿ ಹೊಲ್ಕೊತಾ ಇದ್ದೀನಿ. ನೋಡಿ, ಶೇಪ್ ಕೊಟ್ಟು ಹೊಲ್ಕೊಂಡಿದ್ದೀನಿ. ಎಕ್ಸ್ಟ್ರಾಸ್ ಎಲ್ಲ ತೆಗೆದುಬಿಡೋಣ. ಶೇಪ್ ಕರೆಕ್ಟಾಗಿ ನೋಡಿಕೊಂಡು ಹೊಲ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಪಕ್ಕಕ್ಕೆ ಹೋದ್ರೂ ಶೇಪು ಚೇಂಜ್ ಆದಂಗೆ ಗೊತ್ತಾಗುತ್ತೆ, ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಅರ್ಧ ಇಂಚಷ್ಟು ಹೊಲ್ಕೊತಾ ಇದ್ದೀನಿ. ನೋಡಿ, ಪ್ರಿನ್ಸ್ ಕಟ್ಟು, ಪ್ಯಾಡೆಡ್ಡು, ಬೆಲ್ಟು ಎಲ್ಲ ಒಂದೇ ಬ್ಲೌಸಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫಿನಿಶಿಂಗ್ ಬರುತ್ತೆ. ಬ್ಯಾಕು ನೋಡಿ ಈ ಥರ ಕಾಣಿಸುತ್ತೆ. ಬ್ಯಾಕ್ ಪೀಸ್ಗೆ ಉಕ್ಸ್ ಪಟ್ಟಿ ಕಾಜಾ ಪಟ್ಟಿ ಮಾಡ್ಕೊಳ್ಳೋಣ.
ಉಕ್ಸ್ ಪಟ್ಟಿ ಆಯ್ತಲ್ವಾ, ಕಾಚಪಟ್ಟಿ ಮಾಡ್ಕೊಳ್ಳೋಣ ಇವಾಗ. ಕಾಚಾಪಟ್ಟಿ ಉಕ್ಸ್ ಪಟ್ಟಿ ಎಲ್ಲ ರೆಡಿ ಆಗಿದೆಯಲ್ವಾ. ಕೆಳಗಡೆ ಒಂದು ಥ್ರೆಡ್ ಪೈಪಿಂಗ್ ಇಟ್ಕೊಳ್ಳೋಣ ಬೆನ್ನಿಗೆ. ಬ್ಯಾಕ್ ಪೀಸ್ಗೆ ಆಯ್ತಲ್ವಾ, ಇವಾಗ ನೆಕ್ಗೆ ಇಟ್ಕೊಳ್ಳೋಣ ಥ್ರೆಡ್ ಪೈಪಿಂಗು. ಬ್ಯಾಕಿಂದ ಫ್ರಂಟ್ ರೌಂಡ್ಗೆ ಇಟ್ಕೋಬೇಕು. ನೋಡಿ, ರೌಂಡ್ ಸರಿಯಾಗಿ ಬರ್ತಾ ಇದೆಯಾ ಎಲ್ಲ ಚೆಕ್ ಮಾಡಿಕೊಂಡು ನೀಟಾಗಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ಫುಲ್ ಐ ನೆಕ್ಕು ಕತ್ತಿಗಾನ ಬರುತ್ತೆ. ಇದ್ರ ಕಟ್ಟಿಂಗ್ ವಿಡಿಯೋ ಎಲ್ಲ ಆಲ್ರೆಡಿ ಅಪ್ಲೋಡ್ ಆಗಿದೆ. ನೋಡಿ, ಅದಕ್ಕೆ ಲೈನಿಂಗ್ ಕ್ಲಾತ್ ಕೊಡ್ತಾಯಿದ್ದೀನಿ. ಥ್ರೆಡ್ ಪೈಪಿಂಗ್ ಆಯ್ತಲ್ಲ, ಇವಾಗ ಲೈನಿಂಗ್ ಕ್ಲಾತ್ ಕೊಡೋಣ. ನೆಕ್ ಆಯ್ತಲ್ವ, ಅದಕ್ಕೆ ಹೆಮ್ಮಿಂಗ್ ಮಾಡ್ಕೊಳ್ಳೋಣ, ಸೈಡ್ ಜಾಯಿಂಟ್ ಮಾಡಿಬಿಡೋಣ. ಪರ್ಫೆಕ್ಟ್ ಮೆಜರ್ ಮಾರ್ಕಿಂಗ್ ಮಾಡ್ಕೋಬೇಕು. ಅಳತೆ ಕೊಟ್ಟಿರ್ತಾರಲ್ವ, ಚೆಕ್ ಮಾಡ್ಕೊತಾ ಇರಬೇಕು. ಸೈಡ್ ಜಾಯಿಂಟ್ ಆಯ್ತಲ್ವ, ಎರಡು ಸೈಡ್ ಹಂಗೆ ಜಾಯಿಂಟ್ ಮಾಡ್ಕೊಳ್ಳೋಣ.
ಸೈಡ್ಗೆ ಎಕ್ಸ್ಟ್ರಾ ಹೊಲಿಗೆ ಹಾಕೋಣ. ನೋಡಿ, ಎಲ್ಲ ಫಿನಿಶ್ ಆದಮೇಲೆ ಈ ಥರ ಇದೆ ಫಿನಿಶಿಂಗು. ನೋಡಿ, ಫ್ರಂಟು ಫುಲ್ ಐ ನೆಕ್ಕು, ಕತ್ತಗಾನ ಬರುತ್ತೆ. ಸ್ಲೀವ್ಗೆ ಪೋಟ್ಲಿ ಬಟನ್ಸ್ ಇಟ್ಟಿದ್ದೀನಿ. ನೋಡಿ, ಅರ್ಧ ಇಂಚಿಗೆ ಒಂದೊಂದು ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬ್ಯಾಕ್ ಸೈಡ್ ಎಷ್ಟು ಯಾವ ಥರ ಇದೆ ಅಂತ. ಅಲ್ಲಿ ಮೇಲೇನೂ ಹುಕ್ ಹಾಕೋಕ್ಕೆ ಇಟ್ಟಿದ್ದೀನಿ. ಕೆಳಗಡೆ ಮೇಲೆ ಎರಡು ಕಡೆಯೇ ಹುಕ್ ಹಾಕಬೇಕು. ನೋಡಿ, ಡೀಪು ಬ್ರಾಡು ಇದೆಲ್ಲ ಟ್ರೆಂಡಲ್ಲಿದೆ ಇವಾಗ. ಜಾಸ್ತಿ ಬ್ಲೌಸಸ್ ಎಲ್ಲ ಇವಾಗ ಈ ಥರ ಕಟ್ಟಿಂಗು ಎಲ್ಲ ಕೇಳ್ತಾ ಇದ್ದಾರೆ, ಈ ಥರ ಸ್ಟಿಚ್ ಮಾಡಿಕೊಡಿ ನಮಗೆ ಅಂತ. ಇದ್ರ ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ ನೋಡಿ.